ಎಲ್ಲರಿಗೂ ನಮಸ್ಕಾರ ನಾನು ಡಾಕ್ಟರ್ ರಶ್ಮಿ ಕೆ ಎಸ್ ಕೆಂಪೇಗೌಡ ಆಸ್ಪತ್ರೆಯ ಮೈಕ್ರೋಬಯಾಲಜಿ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ ನಮ್ಮ ಮೈಕ್ರೋಬಯಾಲಜಿ ಲ್ಯಾಬ್ನಲ್ಲಿ ಅನೇಕ ನುರಿತ ವೈದ್ಯರು ಹಾಗೂ ಪ್ರಯೋಗ ಶಾಲಾ ತಂತ್ರಜ್ಞರು ಕಾರ್ಯನಿರ್ವಹಿಸುತ್ತಿದ್ದಾರೆ ನಮ್ಮ ಲ್ಯಾಬ್ನಲ್ಲಿ ಆಧುನಿಕ ಉಪಕರಣಗಳನ್ನು ಬಳಸಿಕೊಂಡು ಸಾಂಕ್ರಾಮಿಕ ರೋಗಗಳ ತಪಾಸಣೆಯನ್ನು ಮಾಡುತ್ತಿದ್ದೇವೆ ಎಲೈಸಾ ರ್ಯಾಪಿಡ್ ಟೆಸ್ಟ್ ಅಂತಹ ತಂತ್ರಜ್ಞಾನವನ್ನು ಬಳಸಿಕೊಂಡು ಡೆಂಗೂ ಮಲೇರಿಯಾ ಲೆಪ್ಟೋಸ್ಪೈರಾ ರಿಕೆಟ್ ಸೆಲ್ ಫೀವರ್ ಟೈಫಾಯ್ಡ್ ಟೆಸ್ಟ್ ಮುಂತಾದ ಸಾಂಕ್ರಾಮಿಕ ರೋಗಗಳ ತಪಾಸಣೆಯನ್ನು ಮಾಡುತ್ತಿದ್ದೇವೆ ಕೆಮಿಲ್ಯುಮಿನಿಸನ್ಸ್ನಂತಹ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೆಚ್ ಐ ವಿ ಮತ್ತು ಹೆಪಟೈಟಿಸ್ ಕಾಯಿಲೆಗಳ ತಪಾಸಣೆಯನ್ನು ಮಾಡುತ್ತಿದ್ದೇವೆ ಈ ಕೆಮಿಲ್ಯೂಮಿನಿಸನ್ಸ್ ತಂತ್ರಜ್ಞಾನದಿಂದ ಈ ಹೆಚ್ ಐ ವಿ ಮತ್ತು ಹೆಪಟೈಟಿಸ್ ಕಾಯಿಲೆಗಳನ್ನು ಅರ್ಲಿ ಸ್ಟೇಜಸ್ನಲ್ಲೇ ನಾವು ಡಯಾಗ್ನೋಸ್ ಮಾಡಬಹುದಾಗಿದೆ ಈ ಅರ್ಲಿ ಸ್ಟೇಜಸ್ಸಲ್ಲಿ ಡಯಾಗ್ನೋಸ್ ಮಾಡುವುದರಿಂದ ಚಿಕಿತ್ಸೆಯನ್ನು ನಾವು ಶೀಘ್ರವಾಗಿ ಶುರು ಮಾಡಿ ಇವು ಫಲಕಾರಿಯಾಗುವಂತೆ ಮಾಡಬಹುದಾಗಿದೆ ಇದಲ್ಲದೆ ನಾವು ನಮ್ಮಲ್ಲಿ ಆಟೋಮೇಟೆಡ್ ಬ್ಲಡ್ ಕಲ್ಚರ್ ಮತ್ತು ಆಟೋಮೇಟೆಡ್ ಐಡೆಂಟಿಫಿಕೇಷನ್ ಮತ್ತು ಆ್ಯಂಟಿಬಯೋಟಿಕ್ ಸಸೆಪ್ಟಿಬಿಲಿಟಿ ಟೆಸ್ಟಿಂಗ್ ಸೌಲಭ್ಯ ಕೂಡ ಇರುತ್ತದೆ ಈ ತಂತ್ರಜ್ಞಾನದಿಂದ ನಾವು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಮತ್ತು ಫಂಗಲ್ ಇನ್ಫೆಕ್ಷನ್ಗಳ ತಪಾಸಣೆಯನ್ನು ಮಾಡುತ್ತಿದ್ದೇವೆ ಈ ಆ್ಯಂಟಿಬಯೋಟಿಕ್ ಸಸೆಪ್ಟಿಬಿಲಿಟಿ ಟೆಸ್ಟಿಂಗ್ ಆಟೋಮ್ಯಾಟೆಡ್ ಆಗಿ ಮಾಡುವುದರಿಂದ ನಾವು ಈ ನೋವುಗಳು ಯಾವ ಔಷಧಿಗಳಿಗೆ ಸ್ಪಂದಿಸುತ್ತದೆ ಎಂದು ತಿಳಿದುಕೊಂಡು ಚಿಕಿತ್ಸೆಯನ್ನು ಫಲಕಾರಿಯಾಗುವಂತೆ ಮಾಡಬಹುದಾಗಿದೆ ಇವುಗಳದೇ ಕ್ಷಯ ರೋಗ ನಿರ್ವಹಣದ ಭಾಗವಾದ ಅಂಗವಾಗಿ ನಮ್ಮಲ್ಲಿ ಕಫ ಪರೀಕ್ಷೆ ಮತ್ತು ಮಾಲಿಕ್ಯುಲರ್ ಟೆಸ್ಟಿಂಗ್ಗಳ ಸೌಲಭ್ಯ ಕೂಡ ಇದೆ ಈ ಸೌಲಭ್ಯಗಳಿಂದ ನಾವು ಒಂದೇ ದಿನದಲ್ಲಿ ಕ್ಷಯ ರೋಗವನ್ನು ಪತ್ತೆ ಹಚ್ಚಿ ಮತ್ತು ಅದು ಯಾವ ಔಷಧಿಗಳಿಗೆ ಸ್ಪಂದಿಸುತ್ತದೆ ಎನ್ನುವುದನ್ನು ಸಹ ತಿಳಿದುಕೊಳ್ಳಬಾರದು ಈ ಎಲ್ಲ ಪರೀಕ್ಷೆಗಳನ್ನು ನಮ್ಮ ಆಸ್ಪತ್ರೆಯ ಸೆಂಟ್ರಲ್ ಲ್ಯಾಬ್ನಲ್ಲಿ ರಿಯಾಯಿತಿ ದರದಲ್ಲಿ ಮಾಡುತ್ತಿದ್ದೇವೆ ಮತ್ತು ಈ ಸೌಲಭ್ಯವು ವಾರದ ಎಲ್ಲ ದಿನಗಳು ಲಭ್ಯವಿರುತ್ತದೆ ಧನ್ಯವಾದಗಳು